Gadag ತಾಲೂಕಿನ mulgund ಪಟ್ಟಣದ B M S ಶಿಕ್ಷಣ ಸಮಿತಿಯ C B B ಇಂಗ್ಲಿಷ್ ಮಾಧ್ಯಮ ಪ್ರಾಥಮಿಕ ಶಾಲೆಯ ಒಂಬತ್ತನೇ ವಾರ್ಷಿಕೋತ್ಸವ ಸಮಾರಂಭವು ಶನಿವಾರ ನಡೆಯಿತು. ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ನಿವೃತ್ತ ಡಿಡಿಪಿಐ ಎಂ ಎ ರಡ್ಡೇರ್ ಮಾತನಾಡಿದರು.
ಪಾಲಕರಲ್ಲಿ ಒಂದು ವಿನಂತಿ ಏನಪ್ಪಾ ಅಂತ ಕೇಳಿದ್ರೆ, ಮಾಧ್ಯಮ ಯಾವುದಾದ್ರೂ ಇರಲಿ, ಕನ್ನಡ ಮಾಧ್ಯಮ ಆದರೂ ಇರಲಿ, ಇಂಗ್ಲಿಷ್ ಮಾಧ್ಯಮ ಆದರೂ ಇರಲಿ, ಮಕ್ಕಳು ಓದಿ ತಿಳಿದುಕೊಳ್ಳುವಂಥ ಸರಿಯಾದಂಥ ಮಾರ್ಗ ಅನುಸರಿಸ್ತಾ ಇದ್ದಾರಾ ಇಲ್ಲ ಅನ್ನೋದನ್ನ ತಾವು ತಿಳ್ಕೊಳ್ಬೇಕು ಅನ್ನೋದು ಬಹಳ ಪ್ರಮುಖವಾದದ್ದು. ಮಾತೃಭಾಷೆಯಲ್ಲಿ ಕಲಿತ್ರೆ ಎಂದಿಗೂ ನೆನಪಾಗಲ್ಲ ಅಂತ. ಆದರೆ ಈ ಥರ ಇದು, ಇದು ಇಂಗ್ಲೀಷ್ ಅಂದ್ರೆ ಇದು ಫಾರಿನ್ ಲ್ಯಾಂಗ್ವೇಜ್ ಅಂತ ಕರಿತೀವಿ ಇದನ್ನ. ಅವು ಬೇರೆದವ್ರ ಭಾಷೆ ಇದು, ನಮ್ದಲ್ಲ ಇದು. ನಮ್ಮ ಭಾಷೆ ಕನ್ನಡ, ನಮ್ಮ ಭಾಷೆ ಹಿಂದಿ, ನಮ್ಮ ಭಾಷೆ ಸಂಸ್ಕೃತ, ಇವೆಲ್ಲ ನಮ್ಮ ಭಾಷೆಗಳು. ಅದಕ್ಕೆ ಕನ್ನಡದ ಭಾಷೆಯಲ್ಲಿ ಅಥವಾ ನಮ್ಮ ಭಾಷೆಯಲ್ಲಿ ತಾಯಿ ಮಾತಾಡೋ ಭಾಷೆಯಲ್ಲಿ ಕಲ್ತ್ರೆ ಭಾಳ ಚೆನ್ನಾಗಿ ನೆನಪಿರ್ತದೆ ಅನ್ನೋದಕ್ಕೆ ಒಂದು ಸಣ್ಣ ಕಥೆಯಪ್ಪ.
ನಂತರ ಎಂ ಎ ರಡ್ಡೇರ್ ಅವರಿಗೆ ಶಾಲೆ ವತಿಯಿಂದ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಿಕ್ಷಣ ಸಮಿತಿಯ ಅಧ್ಯಕ್ಷ ಎಂ ಡಿ ಭಟ್ಟೂರ್ ಅಧ್ಯಕ್ಷತೆ ವಹಿಸಿದ್ದರು. ಆಡಳಿತ ಮಂಡಳಿ ನಿರ್ದೇಶಕರಾದ doctor S C Chowdi, Fakirayya Amogimath, P A Vantkar, Siddu Kurtkoti, Adargunchi ಮೊದಲಾದವರು ಭಾಗವಹಿಸಿದ್ದರು. ಕಾರ್ಯಕ್ರಮದ ನಂತರ ಶಾಲೆಯ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೆದವು.